ಎಲ್ಲ ನನ್ನ ಪ್ರೀತಿಯ ಅನ್ನದಾತರಿಗೆ ಅಣ್ಣ ತಂದರಿಗೆ ಹಾಗೆಯೇ ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ಇಲ್ಲಿಂದ ಹೃತ್ಪೂರ್ವಕ ಧನ್ಯವಾದಗಳು ವಯಸ್ಸಾಗಿಲ್ಲ ವಯಸ್ಸಾಯ್ತು ಅಷ್ಟೇ ಯಾಕಂದರೆ ಎಷ್ಟು ಜನ ಎಲ್ಲಿಂದ ಬಂದು ತಂದೆ ತಾಯಿ ಸ್ಥಾನದಲ್ಲಿಂತು ನನ್ನ ಆಶೀರ್ವದಿಸಿದ್ರು ಅವ್ರಿಗೆಲ್ಲರಿಗೂ ಇವತ್ತು ಇಲ್ಲಿಂದನೇ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ ಹಾಗೆಯೇ ನಾನೆಲ್ಲ ನನ್ನ ಚಿತ್ರರಂಗದ ನಾನು ಅವ್ರನ್ನ ಅಣ್ಣ ತಮ್ಮ ಅಂತಂದರೆ ಅದಕ್ಕಿಂತ ಹೆಚ್ಚಾಗಿ ತುಂಬ ಹೆಮ್ಮೆಯಾಗಿ ನೋಡ್ರಲ್ಲ ಹೆಂಗೆ ನಡ್ಕೊಂಡು ಬರ್ತಾಯಿದ್ರು ಈಗ ಹೇಳೋ ಟೈಮ್ ಕರೆಕ್ಟಾಗಿ ಬರ್ತಾರೆ ಮಕ್ಕಳು ಪಾಪ ಅವ್ರ ಮಗ ಅಲ್ಲೊಬ್ಬರು ಕೂತಿದ್ದಾರೆ ಆಲ್ರೆಡಿ ನಮ್ಮ ಚಿತ್ರರಂಗದ ಎಲ್ಲ ಪಿಲ್ಲರ್ಗಳಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಎಲ್ಲ ನಾಯಕ ನಟರು ಇದ್ರೇ ಒಂದು ಸಿನಿಮಾ ಆಗೋದಕ್ಕಾಗೋದು ಹಾಗೇನೇ ಎಲ್ಲ ಟೆಕ್ನಿಷಿಯನ್ ಕೂಡ ಆದರೆ ಎಲ್ಲ ನನ್ನ ಪ್ರೀತಿಯ ನನ್ನ ಹೀರೋಗಳು ನನ್ನ ಸೂಪರ್ ಸ್ಟಾರ್ಗಳು ನನಗೆ ಸ್ಟಾರ್ಗಳವರು ಎಲ್ಲ ನನ್ನ ಸ್ಟಾರ್ಗಳಿಗೆ ಋತುಪೂರ್ವಕ ಧನ್ಯವಾದಗಳು ಯಾಕಂದರೆ ಇವತ್ತು ಬಂದು ಇಲ್ಲಿ ನನ್ನ ಆಶೀರ್ವಾದ ಮಾಡಿದ್ದಕ್ಕೆ ಅವ್ರಿಗೆಲ್ಲರ್ಗು ಕೂಡ ಹಾಗೆ ನಾನೊಂದು ಸಣ್ಣ ಕಥೆಯಲ್ಲೇ ಹೇಳ್ಬಿಡ್ತೀನಿ ಯಾಕಂದರೆ ಹೇಳ್ತಾ ಹೋದರೆ ತುಂಬ ದೊಡ್ಡದು ಶ್ರೀರಂಗಪಟ್ಟಣದ ನಿಮಗೂ ಚೆನ್ನಾಗೆಲ್ಲ ಗೊತ್ತು ಯಾವುದೋ ಟಾಂಗಾಗೆ ಕಟ್ಟಿರೋ ಒಂದು ಕುದುರೆ ಟಕು ಟಕು ಹೋಗ್ತಾ ಹೋಗ್ತಾಯಿತ್ತು ಆ ಕುದುರೆನ ಒಬ್ಬರು ನೋಡಿದ್ರು ಏ ಕುದುರೆ ಸ್ವಲ್ಪ ಪರವಾಗಿಲ್ಲಲ್ಲ ಎಲ್ಲದಕ್ಕಿಂತ ಸ್ವಲ್ಪ ಹೈಟ್ ಐತಲ್ಲ ಇದ್ಯಾಕೆ ಇಲ್ಲಿ ಇದೆ ಅಂತೇಳಿ ಅವ್ರಿಗೆ ಆ್ಯಕ್ಚುಲಿ ಕೋರ್ಸು ಗಂಧಾನು ಗಾಳಿನೂ ಗೊತ್ತಿಲ್ಲ ಅವ್ರಿಗೆ ಅವ್ರಿಗೆ ಗಂಧ ಗಾಳಿ ಗೊತ್ತಿಲ್ಲ ಏ ಪರವಾಗಿಲ್ಲ ತೊಗೊಳಂಗಣನ್ಬಿಟ್ಟು ಕರ್ಕೊಂಬಂದು ಕೋರ್ಸಲ್ಲಿ ನಿಲ್ಲಿಸ್ಬಿಟ್ರು ಆ ಕುದುರೆನ ಬೇರೆ ಕುದುರೆಗಳೆಲ್ಲ ಇತ್ತು ಅವಾಗೆಲ್ಲ ತುಂಬ ದೊಡ್ಡ ದೊಡ್ಡ ಕುದುರೆಗಳು ಇತ್ತು ಆ ರೇಸಲ್ಲಿ ಗೇಟಿಗೆ ಸೇರಿಸ್ತಾರೆ ಗೊತ್ತಾಗ ರೇಸ್ ಓಪನ್ ಆಗೋಕ್ಕೆ ಮುಂಚೆ ಆ ಥರ ಎತ್ಕೊಂಡೋಗಿ ಅಲ್ಲಿಗೆ ಆ ಗೇಟ್ಗೆ ಹಾಕಿದ್ರು ಆದರೆ ಆ ಕುದುರೆ ಮಾಲೀಕರು ಬಂದು ರಾಮ್ ಮೂರ್ತಿಯವರು ಇವತ್ತು ಅದೊಂದೇ ಅಧಿಕಾರ ಯಾಕಂದ್ರೆ ಆ ಕುದುರೆಗೆ ಹೇಳೋಕ್ಕಾಗಲಿ ಬೈಯೋಕ್ಕಾಗಲಿ ಏಯ್ ಈ ಕುದುರೆ ನಾನು ತಂದು ನಿಲ್ಲಿಸಿದೆ ಆ ರೇಸ್ಕೋಸ್ಕರ ಅಂತ ಹೇಳೋ ಅರ್ಹತೆ ಯೋಗ್ಯತೆ ಇರೋದು ಎಮ್ ಜಿ ರಾಮ್ ಮಾತ್ರ ಇನ್ನು ಯಾರಿಗೂ ಇಲ್ಲ ಆ ಕುದುರೆನ ಕೂರಿಸ್ಬಿಟ್ಟು ಅದ್ರ ಮೇಲೆ ನಮ್ಮ ಇವತ್ತು ಅವ್ರನ್ನ ಪಿ ಎನ್ ಸತ್ಯ ನನ್ನ ನಿರ್ದೇಶಕರು ಇವತ್ತು ಅವರಿಲ್ಲ ಆದರೂ ಕೂಡ ನಾನು ತುಂಬ ನೆನೆಸ್ಕೊಳ್ತೀನಿ ಅವ್ರನ್ನ ನಾನು ಬೆನ್ಮೇಲೆ ಕೂರಿಸಿದ್ರು ಓಡಿಸಿ ಕುದುರೆನಾ ಅಂತೇಳಿ ಅವತ್ತು ರೇಸ್ ರೇಸ್ಕೋರ್ಸ್ಗೆ ನಮ್ಮ ರಾಮಮೂರ್ತಿಯವ್ರು ಬಿಟ್ಟಂತ ಕುದುರೆ ಅದು ಕುಂಡ್ತಾಯಿತ್ತೋ ಓಡ್ತಾ ಇತ್ತೋ ಏನೋ ಆಯ್ತಿತ್ತೋ ಅಲ್ಲಿಂದ ಇಲ್ಲಿವರೆಗೂ ಓಡ್ಕೊಂಬಂತು ಇನ್ನೂ ಓಡೋದಕ್ಕೆ ಪ್ರಯತ್ನ ಪಡ್ತದೆ ಖಂಡಿತ ಯಾಕಂದರೆ ಕೆಲಸ ಅಂತ ಬಂದಾಗ ಖಂಡಿತ ಕುದುರೆ ಎಲ್ಲಿಗೆ ಓಡಬೇಕು ಅದ್ರಲ್ಲಿ ಇದೇನಿದೆ ಅಂತ ಆ ಕುದುರೆ ಗೊತ್ತಿರಲ್ಲ ಆದರೆ ಅದ್ರ ಮೇಲೆ ಯಾರ್ಯಾರು ಕೂರ್ತಾರೋ ಒಂದೊಂದು ಸಲಿಯೂ ನಾನು ಹೇಳ್ತಾರೆ ಅದು ನಮ್ಮ ನಿರ್ದೇಶಕರು ನಮ್ಮ ಪಿ ಎನ್ ಸತ್ಯ ಎಂದ ಹಿಡ್ದು ಇವತ್ತು ಆ್ಯಕ್ಚುಲಿ ನಮ್ಮ ತರುಣ ಹಾಗೇ ನಮ್ಮ ಮಿಲ್ನಾ ಪ್ರಕಾಶ್ ಯಾಕಂದರೆ ಅದು ಅಷ್ಟೂ ಜನ ಅವ್ರು ನನ್ನ ಬೆನ್ನ ಮೇಲೆ ಕೂತೇ ಓಡಿಸೋದು ಖಂಡಿತ ನಂದಲ್ಲ ಸಿನಿಮಾ ನಾನು ಮಾಡೋದಲ್ಲ ಅವ್ರಿಗೆ ಆ ಕುದುರೆಗೆ ಯಾವಾಗ ಡೀಲ್ ಕೊಡಬೇಕು ಕುದುರೆಗೆ ಯಾವಾಗ ನಾಲ್ಕು ಏಟ್ ಹಾಕಬೇಕು ಎಲ್ಲಿ ಸ್ಪೀಡ್ ಹತ್ತಬೇಕು ಎಲ್ಲಿ ಸ್ಲೋ ಡೌನ್ ಮಾಡಬೇಕು ಆ ಕುದುರೆ ಉಸಿರಿತ್ತಕ್ಕೆ ಎಷ್ಟೊತ್ತು ಜಾಗ ಕೊಡಬೇಕು ಅಂತ ಆ ಜಾಕಿಗೆ ಮಾತ್ರ ಗೊತ್ತಿರುತ್ತೆ ಕುದುರೆ ಗೊತ್ತಿರಲ್ಲ ಕುದುರೆಗೆ ಮಾತ್ರ ಓಡೋದಷ್ಟೇ ಅದಕ್ಕೆ ಸೊ ಅಲ್ಲಿಂದ ಹಿಡ್ದು ಇಲ್ಲಿವರೆಗೆ ಓಡ್ಕೊಂಬಂದಿರೋದು ಬಂದಿರೋದು ನಾನು ಯಾವುದೇ ಒಂದು ಅದು ಚಿತ್ರರಂಗ ಆಗ್ಬೋದು ರಾಜಕೀಯ ಆಗ್ಬೋದು ಇಲ್ಲ ಬಿಸ್ನೆಸ್ ಆಗ್ಬೋದು ಶ್ರಮ ಅನ್ನೋದು ಒಂದಿದ್ರೆ ಅವ್ರಿಗೆ ಇಪ್ಪತ್ತೈದು ವರ್ಷನೋ ಸಕ್ಸಸ್ಸೋ ಇದು ಖಂಡಿತ ಶ್ರಮ ಇಲ್ಲದೇ ಯಾವುದೇ ಕಾರಣಕ್ಕೂ ನಾನು ಓಡೋಗ್ತೀನಿ ಅಂತಂದರೆ ಆಗೋಲ್ಲ ಅದು ನೀವು ಮಾಡೋ ಕೆಲಸದಲ್ಲಿ ಒಂದು ಶ್ರದ್ಧೆ ಇರಬೇಕು ಯಾಕಂದರೆ ನನಗೆ ಹೇಳ್ಕೊಟ್ಟಿದ್ದಂದರೆ ನಾನು ಕಲ್ತ್ಕೊಂಡ್ಬಂದಿದ್ದೆ ಯಾಕಂದರೆ ನಮ್ಮ ಚಿತ್ರರಂಗದಲ್ಲಿ ಎಲ್ಲ ದೊಡ್ಡ ಸೀನಿಯರ್ಸ್ ನಮ್ಮ ಜೊತೆಗೆ ಯಾರು ಇವತ್ತು ಇಲ್ಲ ದೊಡ್ಡ ದೊಡ್ಡವರು ಆದರೆ ನಮಗಿಂತ ಈಗ ಸೀನಿಯರ್ಸ್ ತುಂಬ ಇದ್ದಾರೆ ರವಿ ಸರ್ ಆಗ್ಬೋದು ಶಿವಣ್ಣ ಆಗ್ಬೋದು ನಮ್ಮ ವಿನೋದ್ರಾಜ್ ಅವ್ರು ಆಗ್ಬೋದು ಯಾಕಂದರೆ ವಿನೋದರಾಜವ್ರನ್ನ ನಾನು ತುಂಬ ಇಷ್ಟಪಡ್ತೀನಿ ಯಾಕಂದರೆ ಅವರು ಮಹಾಭಾರತದಲ್ಲಿ ನನಗೊಂದು ಪಾತ್ರ ಕೊಟ್ಟಿದ್ದರು ಅವ್ರ ನಾಯಕರು ಆ್ಯಕ್ಚುಲಿ ನಾನು ಫಸ್ಟ್ ಹೀರೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅವ್ರನ್ನ ಯಾಕಂದ್ರೆ ಅವರು ಮಹಾಭಾರತದಲ್ಲಿ ಅವ್ರ ನಾಯಕ ನಟರು ನಾನು ಅವಾಗ ಕಾಲೇಜಲ್ಲಿ ಒಂದು ಸಣ್ಣ ಅಂದರೆ ಒಂದು ಪಾತ್ರ ಅದು ನಾನು ಸಣ್ಣ ದೊಡ್ಡದು ಅಂತ ಹೇಳಲ್ಲ ನನ್ನ ಪಾತ್ರ ಅದು ಆದರೆ ಆ ಪಾತ್ರ ಕೊಟ್ಟಿದ್ದು ನನಗೆ ಎಸ್ ಅವರು ಅದಕ್ಕೆ ನಿಮ್ಮ ಅವಾಗಲೇ ನಾನು ಅಂದಿದ್ದು ಈ ಟಂಗಾ ಕಟ್ಟ ಕುದುರೆ ಅಂದಾಗ ಅಂದರೆ ನಾನು ಇದನ್ನ ಅಂತ ಹೇಳ್ತಾರೆ ಯಾಕಂದರೆ ಸಣ್ಣ ಪುಟ್ಟ ಅಲ್ಲಿ ಅಲ್ಲಿ ಮಾಡ್ತಾ ಇದ್ದೆ ಅದನ್ನು ಚಿತ್ರರಂಗ ಅಂತ ಒಂದು ದೊಡ್ಡ ಒಂದು ರೇಸ್ಕೋಸಕ್ಕೆ ತಂದು ಬಿಟ್ಟಿದ್ದು ರಾಮಮೂರ್ತಿ ಅವರು ಅಷ್ಟೇ ಯಾಕಂದರೆ ಪ್ರಾಣಿಗಳನ್ನ ಹೋಲಿಸ್ಕೊಂಡಾಗ ಕಾಂಟ್ರವರ್ಸಿ ಕಮ್ಮಿ ಇರುತ್ತೆ ಯಾಕಂದ್ರೆ ಯಾವುದಕ್ಕೂ ಇದು ಮಾಡಲ್ಲ ಯಾಕಂದ್ರೆ ಆ ಪ್ರಾಣಿ ಬಂದು ನನ್ನ ಹತ್ರ ಕೇಳಲ್ಲ ಏಯ್ ನನ್ನ ಹೆಸರು ಯಾಕೆ ಎತ್ತದೆ ನೀನು ಅಂತ ಕೇಳಲ್ಲ ಅದಕ್ಕೆ ಯಾಕಂದರೆ ಒಂದು ನಾನು ಹೇಳ್ತೀನಿ ಫಸ್ಟು ಅವಮಾನಗಳೇ ಚೆನ್ನಾಗಿರುತ್ತೆ ಯಾಕಂದ್ರೆ ಅವಮಾನಗಳಾದಮೇಲೇ ಸನ್ಮಾನ ಸಿಗೋದು ನನಗೆ ಪಡ್ಕೊಳ್ಳೋಣ ಪರವಾಗಿಲ್ಲ చప్పులి ఒడరే పర్వాల మోస్ట్లీలో ఆ తర బేజారాగి పర్వాల యాక హూ హో అసే ప్రౌడ్ ఆగిల్వా అదూ కూడా ప్రౌడ్ ఆగి ఎత్కొని తప్పేన ఆమె అన్నస్ కాంట్రవర్సి ఇలా బ్యాడ్ బాయ్ హండ్రెడ్ వన్ పర్సెంట్ సిని ఆమె బ్యాడ్ బాయ్ ఎలా ఏనగ ತುಂಬ ಕಷ್ಟಪಟ್ಟಾಗ ಕೆಲವು ಕಡೆಗೆ ಮಾತುಗಳು ತುಂಬಾ ಕಹಿಯಾಗಿರುತ್ತೆ ಯಾಕಂದರೆ ಆ ಕಷ್ಟಗಳನ್ನ ಜೀಣಿಸ್ಕೊಂಡು ಜೀಣಿಸ್ಕೊಂಡು ಎಷ್ಟು ಅಂತ ನಾವು ನಾಡ್ಕಾಡಕ್ಕಾಗುತ್ತೆ ಏ ಪರವಾಗಿಲ್ಲಮ್ಮ ಹೂ ನಮ್ಮ ನಮ್ಮ ಅಂತ ಯಾಕಂದ್ರೆ ನೀರು ಇಲ್ಲಿವರೆಗೂ ಬಂದಾಗ ಹೂ ಅನ್ಬೋದು ಇಲ್ಲಿಗೆ ಬಂದಾಗ ಹೂ ಅನ್ಬೋದು ಇಲ್ಲಿಗೆ ಬಂದಾಗಲೂ ಓಕೆ ಅನ್ಬೋದು ಇಲ್ಲಿಗೆ ಬಂದಾಗ ಮೂರು ಸಲ ಅದು ಹೇಳ್ತೀವಿ ಗೊತ್ತಾ ಮೂರನೇ ಸಲಿಗೆ ಹಂಗ ನಂಬಿಟ್ಟು ಓದಿದ್ವಿ ಗೊತ್ತಾ ಅದೇ ಕೋಪ ಅಷ್ಟೇ ಯಾಕಂದರೆ ನಾನು ಬದುಕಬೇಕಲ್ಲ ಅದು ಇಷ್ಟೊಂದು ಆಗ್ಬೋದು ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು ಇನ್ನೊಂದು ಮತ್ತೊಂದು ಬಟ್ ನಾನು ಇವತ್ತಿಗೂ ಹೇಳ್ತೀನಿ ನಾನು ಎಲ್ಲ ನಾನು ನನಗೆ ನನ್ನ ಸೆಲೆಬ್ರಿಟಿಗಳು ಮುಖ್ಯ ನನಗೆ ಕೆಲಸ ಮುಖ್ಯ ಅದು ಬಿಟ್ಟು ಇನ್ನು ಯಾರೇ ಆಗಲಿ ಏನೇ ಆಗಲಿ ಆಯ್ತು ಅಪ್ಪದ ನನಗೆ ತುಂಬ ಇಷ್ಟ ಆಯ್ತು ಹೀಗೆ ಅಂತೀನಿ ಏನಕ್ಕೆ ಅಂತಂದರೆ ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋಷ್ಟು ಟೈಮು ಇಲ್ಲ ನನ್ನ ಹತ್ರ ಪುರ್ಸೊತ್ತೂ ಇಲ್ಲ ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಕೆಲಸ ಏನು ನಾನು ಏನು ಕೆಲಸ ಮಾಡಬೇಕು ಇದಷ್ಟೇ ನಾನು ಕಾಣೋದು ಇವತ್ತು ಇವಳಿರ್ತಾಳೆ ಇವಳು ನಾಳೆ ಅವಳಿರ್ತಾಳ ಅವಳ ನೀನು ಚಿನ್ನ ಬಿಡಿ ನಿಮ್ಗಳಿಗೆಲ್ಲ ತಲೆ ಕೆಡ್ಸ್ಕೊಂಡು ನಾನೇಗ್ರೆ ಆಗೋದೊಳ್ಳೆ ನನಗೆ ನನ್ನ ಸಿನಿಮಾ ನನ್ನ ಕೆಲಸ ನನ್ನ ಮೇಲೆ ದುಡ್ಡು ಆಗ್ದಂಥ ನನ್ನ ನಿರ್ಮಾಪಕರು ನನ್ನನ್ನು ಡೈರೆಕ್ಟ್ ಮಾಡೋಂಥ ನನ್ನ ಡೈರೆಕ್ಟ್ರು ನನ್ನ ಟೆಕ್ನಿಷಿಯನ್ಗಳು ಅವ್ರಿಗಷ್ಟೇ ನಾನು ಸೀಮಿತ ಅವ್ರು ಕೆಲಸ ಮಾಡಿದ್ರೆ ಅವ್ರು ತೋರಿಸೋದು ನನ್ನ ಸೆಲೆಬ್ರಿಟಿಗಳಿಗೆ ಅವ್ರೇನು ಮನೆಗೆ ಹಾಕ್ಕೊಳ್ಳಲ್ಲ ಇದಕ್ಕೆ ನಾನೇ ತಲೆ ಕೆಡಿಸ್ಕೊಳ್ಳಿ ಹೌದೋ ಅಲ್ವೋ ಇಲ್ಲ ಇಪ್ಪತ್ತೈದು ವರ್ಷ ಇಷ್ಟಲ್ಲ ನಾನು ತಲೆ ಹಾಕೊಂಡಿದ್ರೆ ಇಪ್ಪತ್ತೈದು ವರ್ಷ ನಾನು ಮೋಸ್ಟ್ ಹತ್ತೆ ವರ್ಷ ಗೊಳೋಗಿ ಬಿಡ್ತಿದ್ದೇನೆ ಎಲ್ಲರೂ ಅಯ್ಯೋ ನಂಗೆ ಕೈಲಿ ಆಗಲ್ಲಪ್ಪ ಅಂತ ನಾವು ನನಗಿದಾಗಲೇಬೇಕು ಇದು ಮಾಡಲೇಬೇಕು ಯಾಕಂದ್ರೆ ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಸೋರ್ಸ್ಕೊಂಬಂದಿರೋಂಥ ದಾರಿ ಇದು ಇದು ಮೊನ್ನೆ ನಮ್ಮ ಸಚ್ಚಿ ನಾವೆಲ್ಲ ನಮ್ಮ ಸೀನಣ್ಣ ನಾವೆಲ್ಲ ಇದಕ್ಕೆ ತಿರುಪತಿಗೆ ಹೋಗಿದ್ವಿ ನೋಡಿ ಹಿಂಗೆ ಮಾತುಗಳು ಬರುತ್ತೆ ಏನಕ್ಕೆ ಇದೇ ತಿರುಪತಿಗೆ ಒಂದಾನೊಂದು ಕಾಲದಲ್ಲಿ ಇಲ್ಲಿಂದ ಕೆಂಪಸ್ ಹತ್ಕೊಂಡು ಹೋಗಿದ್ವಿ ನಾವು ಕೆಳಗಡೆ ಹೇಳ್ದು ಮೇಲ್ಗಡೆಗೆ ಇನ್ನೊಂದು ಎಲ್ಲ ಮಾಡ್ಕೊಂಡು ನಾನು ಆ್ಯಕ್ಚುಲಿ ಸಚಿಗೆ ನಮ್ಮ ಸೇರಿ ನನಗೆ ಇಬ್ಬರು ಹೇಳಿದೆ ನೋಡ್ರಿ ಇವತ್ತು ಇದೇ ದೇವ್ರ ದರ್ಶನ ಮಾಡೋದಕ್ಕೆ ಕೋಟಿ ಗಟ್ಟಲೆ ಕಾರಲ್ಲಿ ಬರ್ತಾ ಇದೀವಲ್ಲಯ ಹಾಗಾದ್ರೆ ಭಗವಂತನ ನಾನು ಏನು ಕೇಳ್ಕೊಳ್ಳಿ ಇನ್ನೇನು ಕೇಳ್ಕೊಳಾಗತ್ತೆ ಕೇಳೋದೇನಿಲ್ಲಪ್ಪ ನನ್ನದು ಧನ್ಯವಾದಪ್ಪ ಇಲ್ಲಿವರೆಗೂ ತಂದಿದ್ದೀಯ ಥ್ಯಾಂಕ್ಸ್ ಅಷ್ಟೇ ಇನ್ನೂ ನನಗೆ ಗತ್ಕೊಟ್ಟಿದ್ಕೊಡೋದಕ್ಕೆ ಏನಕ್ಕೆ ಕೇಳಲಿ ನಾನು ಒಂದು ಕೆಂಪಸ್ಸಿಂದ ಅಥವಾ ಕೋಟಿ ಗಟ್ಲೆ ಕಾರ್ಮೇಲೆ ಕೂರಿಸ್ಬಿಟ್ಟು ಇಲ್ಲಿಗೆ ದಕ್ಷಣ ಕೊಡೋಕ್ಕೆ ಕೊಡ್ತಿದ್ದೆ ಇನ್ನೇನೇ ನನಗೆ ಬೇಕು ಹೌದೋ ಅಣ್ಣ ಹೌದೋ ಅಲ್ವೋ ಆದರೆ ಅದನ್ನು ತಗೊಳಕ್ಕೆ ನೀವು ಶ್ರಮ ಪಟ್ಟ್ರಿ ಅಷ್ಟೇ ಅಡ್ಡದರಿ ಕಾಲಾಕ್ಬೇಡ್ರಿ ನಾನು ಇವತ್ತಿಗೂ ಹೇಳ್ಕೊಡ್ತೀನಿ ಎಲ್ಲರೂ ಯಾಕಂದ್ರೆ ಅಕ್ಕ ಅಂದರೆ ಬೇಜಾರು ಮಾಡ್ಕೊಬೇಡ್ರಿ ತಲೆ ಹಿಡಿಬೇಡಿ ತಲೆ ಹೊಡಿಬೇಡಿ ಎರಡು ಬಿಟ್ಟು ಇನ್ನೇನು ಮಾಡ್ತೀರಾ ಮಾಡಿರಿ ಯಾವ ನಿನ್ನ ಬಗ್ಗೆ ಸಾವಿರ ಮಾತಾಡಿದ್ರೆ ಆಯ್ತು ಐಯ್ತಾರಿ ನಿಮ್ಮ ಪಾಡಿಗೆ ನೀವು ತಲೆ ಕೆಡ್ಸ್ಕೊಬೇಡ್ರಿ ಒಂದೇ ಒಂದು ದಯ ಅಲ್ಲಿ ಇಟ್ಕೊಳ್ರಿ ನನ್ನ ಗುರಿ ಅಲ್ಲಿರ್ಬೇಕು ಈಗಲೂ ಇಪ್ಪತ್ತೈದು ವರ್ಷ ಅಂದಾಗ ನಾನು ನನ್ನೇನು ಕೇಳಿದಾಗ ಯಾರಿಗೂ ಹೇಳ್ತಿದೆ ಇನ್ನೂ ಝೀರೋಲೇ ಇದ್ದೀನಿ ನಾನು ಅಂತ ಯಾಕಂದರೆ ನನಗೆ ಅಷ್ಟೊಂದು ಅತಿ ಆಸೆ ನಾನು ಕೆಲ್ಸದ ಮೇಲೆ ನನಗೆ ಅಷ್ಟೈತೆ ನನ್ನ ಆಸೆ ಅದ್ರ ಮೇಲೆ ನೀವು ತುಂಬ ಇಷ್ಟಪಟ್ಟು ನಿಮ್ಮ ಕೆಲ್ಸಗಳು ಮಾಡಿರಿ ಏನೇ ಮಾಡಿರಿ ಇವೆರಡು ಕೆಲಸ ಬಿಟ್ಟು ಇನ್ನೇನು ಕಾರ್ ಮಾಡ್ರಿ ಖಂಡಿತ ಒಂದಲ್ಲ ಒಂದು ದಿನ ನಿಮಗೆ ಜಯ ಸಿಕ್ಕೇ ಸಿಗುತ್ತೆ ಎಲ್ಲ ನಾನು ಯಂಗ್ಸ್ಟರ್ಸ್ಗಳಿಗೆ ಹೇಳ್ಕೊಳ್ಳೋದು ಇಷ್ಟನೇ ಅವ್ರು ಯಾವುದೇ ಕೆಲಸ ಇರಲಿ ನೀವು ಚಿತ್ರರಂಗ ಇರಲಿ ಬಿಸ್ನೆಸ್ ಇರಲಿ ಇನ್ನೊಂದಿರಲಿ ಮತ್ತೊಂದಿರಲಿ ಮಾಡಿ ಇವತ್ತು ಇಲ್ಲಿಗೆ ಕರ್ಕೊಂಬರೋದಕ್ಕೆ ಇವತ್ತು ಇಲ್ಲೇ ಮಾಡೋದಕ್ಕೆ ಇದು ಯಾವುದೇ ರಾಜಕೀಯ ಸಮಾರಂಭ ಅಲ್ಲ ಯಾಕಂದ್ರೆ ಎಲ್ಲ ಪಕ್ಷದವ್ರು ಇದ್ದಾರೆ ನೋಡಿರಿ ಆ್ಯಕ್ಚುಲಿ ನಮ್ಮ ಇಲ್ಲೇ ಕೂತವ್ರೆ ನಮ್ಮ ದರ್ಶನ್ ಪುಟ್ಟಣ್ಣವರಿದ್ದರು ಅಮ್ಮ ಬಂದಿದ್ರು ಏನಕ್ಕೆ ಅಮ್ಮನ ಬಗ್ಗೆ ನಾನು ಅದೊಂದು ಹೇಳಬೇಕು ನನಗೆ ಹೆತ್ತತಾಯಿ ಒಬ್ಳಾದ್ರೆ ನನ್ನ ಬುದ್ಧಿ ಕಲಿಸುತ್ತ ನಮ್ಮ ಅಮ್ಮನೇ ಅದು ಸುಮ್ಮಮ್ಮ ಇದೇ ಅಪ್ಪಾಜಿ ಇದ್ದಾಗ ಅವ್ರ ಮನೇಲಿ ಮೋಸ್ಟ್ ಅಬ್ಬಿ ಹೊಡೆದವರೋ ಇಲ್ವೋ ಗೊತ್ತಿಲ್ಲ ನಾನು ಒಂದು ನಾಲ್ಕು ಸಲ ಆ ಕೈಯಲ್ಲಿ ಏರ್ತಿರಬೇಕು ನನಗೆ ಭಯ ಆಗುತ್ತೆ ಇವತ್ತಿಗೂ ಹೇಳ್ತೀನಿ ಕೇಳಿರಿ ನಂದು ನಾಲ್ಕು ಬೆರಳು ಸೇರಿದ್ರೆ ಅದು ಎರಡು ಬೆರಳು ಆಗುತ್ತದು ಅಷ್ಟು ದಪ್ಪ ಇದೆ ನಮ್ಮ ಅಪ್ಪಾಜಿ ಕೈ ಅಂತ ಒಂದೇ ಒಂದು ಗೇಟ್ ಕೊಟ್ಟರೆ ಸಾಕು ಒಂದು ಹದಿನೈದು ದಿನ ಹಿಂಗೆ ಹಿಡ್ಕೊಂಡು ಓಡಾಡ್ಬೇಕು ನಾವು ಯಾಕಂದ್ರೆ ಯಾರಿಗೂ ಮುಖಾಂತರ ಸಲ ಯಾಕಿರಲ್ಲ ಅವತ್ತೆಲ್ಲ ನನಗೊಂದು ನಿಲ್ತಾ ನಿಲ್ತಾಯಿದ್ದೆ ಸುಮ್ಮಮ್ಮ ಏನಾರು ಅಪ್ಪಾಜಿ ಯಾವುದೋ ಇದಕ್ಕಾದ್ರೂ ಇದ್ರು ನನಗೆ ಅವ್ರ ಮಧ್ಯದಲ್ಲಿ ತಡೆಯೋರು ಯಾಕಂದ್ರೆ ಅವ್ರು ಒಬ್ಬರು ಮಾತು ಅಷ್ಟೇ ಅವ್ರು ಸ್ವಲ್ಪ ಕೇಳೋರು ಇರಲಿಲ್ಲ ಅಂದರು ಸ್ವಲ್ಪ ಓಕೆ ಅನ್ನೋ ಲೆವೆಲ್ಗೆ ಆದರೆ ಇವತ್ತು ಅಪ್ಪಾಜಿ ಸ್ಥಾನದಲ್ಲಿ ಅಮ್ಮ ನಿಂತು ನಂದು ಏನೇ ತಪ್ಪುಗಳಿರಲಿ ಒಳ್ಳೇದು ಮಾಡಿದಾಗ ಯಾವತ್ತೂ ಒಗಳೋದು ಇಲ್ಲ ಅವರು ಏಯ್ ಇನ್ನು ಕೊಂಬ್ಬಿಡ್ತು ಹೊಗಳಲ್ಲ ನಾನು ಅಂತ ಬಟ್ ತಪ್ಪು ಮಾಡಿದಾಗ ಅಲ್ಲಿ ಯಾರೇ ಇರಲಿ ಏನೇ ಇರಲಿ ಅವ್ರ ಮುಂದೆ ಬೈದು ಬುದ್ಧಿ ಹೇಳಿ ಇದೆಲ್ಲ ಹಾಕ್ಕೊಂಡು ಹಿಂಗೆ ಅಂತ ಹೇಳಿ ಕಳಿಸಿದೆ ನಂಗೆ ಸುಮ್ಮ ಸೊ ಯಾವತ್ತಿದ್ರು ಅವ್ರ ಮೇಲೆ ತುಂಬ ಹೆಮ್ಮೆನೆ ಯಾಕಂದರೆ ಮೋಸ್ಟ್ಲಿ ಅಬ್ಬಿಗೆ ಎಷ್ಟಿದ್ ಮಾಡ್ತಾರೋ ಗೊತ್ತಿಲ್ಲ ಅದ್ರ ಅಷ್ಟು ನಮಗೆ ಮಾಡ್ತಾರೆ ಅದಕ್ಕೆ ಅಬ್ಬಿಗೆ ಹೊಟ್ಟೆ ಉರಿ ಬರ್ಬೋದು ಪರವಾಗಿಲ್ಲ ಯಾಕಂದರೆ ನನ್ನ ತಮ್ಮ ನಾವು ಹಾಕಿ ತಾಕ್ಬಿಟ್ಟು ಪರವಾಗಿಲ್ಲ ಅಂತ ಸೊ ಅದೇ ಥರ ನನಗೆ ಚಿತ್ರರಂಗದಲ್ಲೆಲ್ಲ ಹಿರಿಯರು ಕೂಡ ಆಶೀರ್ವಾದ ಮಾಡಿಕೊಂಡು ಅವ್ರ ಜೊತೆ ಎತ್ಕೊಂಡು ಇಷ್ಟೆಲ್ಲ ನಮ್ಮನ್ನು ಸಹಿಸ್ಕೊಂಡು ನಾನು ಇವತ್ತು ಈ ವೇದಿಕೆನ ಒಂದಕ್ಕೆ ಉಪಯೋಗಿಸ್ಕೊಳಕ್ಕೆ ಇಷ್ಟಪಡ್ತೀನಿ ಈ ಐವತ್ತೇಳು ಐವತ್ತೆಂಟು ಸಿನಿಮಾಗಳಲ್ಲಿ ನಿರ್ಮಾಪಕರಾಗ್ಬೋದು ನಿರ್ದೇಶಕರಾಗ್ಬೋದು ನನ್ನ ಜೊತೆ ಕೆಲಸ ಮಾಡಿದಂಥ ನಾಯಕ ನಟಿಯರಾಗ್ಬೋದು ಕ್ಯಾಮ್ರಾಮ್ಯಾನ್ಗಳು ಟೆಕ್ನಿಷಿಯನ್ಗಳು ಬ ಲೈಟ್ ಬಾಯ್ ಆಗ್ಬೋದು ಇವರೆಲ್ಲರಿಗೂ ಇವತ್ತು ಈ ವೇದಿಕೆಯಿಂದ ನಾನು ಕೇಳ್ಕೊಳ್ಳೋದು ಒಂದು ಯಾಕಂದರೆ ನಾನು ಯಾವತ್ತೂ ಅದನ್ನು ಕೇಳಿಲ್ಲ ಕೇಳೋದೂ ಇಲ್ಲ ಆದರೆ ಗೊತ್ತೋ ಗೊತ್ತಿಲ್ಲದೇನೋ ಅವ್ರಿಗೇನಾದ್ರೂ ನೋವು ಮಾಡಿದರೆ ಇಪ್ಪತ್ತೈದು ವರ್ಷದಲ್ಲಿ ದಯಮಾಡಿ ನನ್ನ ಕ್ಷಮಿಸಿ ಅಂತ ಅಷ್ಟು ಜನಕ್ಕೆ ನಾನು ಕೇಳ್ಕೊಳ್ತೀನಿ ಯಾಕೆ ಅಂತಂದರೆ ಗೊತ್ತಿಲ್ಲ ಯಾವುದೋ ತಪ್ಪು ಯಾವುದೋ ಒಂದು ತಪ್ಪು ಕೆಲಸನ ಏನೋ ಅವ್ರು ನಿನಗೆ ಬೇಜಾರು ಮಾಡಿರ್ತೀನೇನೋ ದಯಮಾಡಿ ಅದನ್ನೆಲ್ಲ ಹೊಟ್ಟೆ ಹಾಕ್ಕೊಂಡು ಹಿರಿಯರು ಆ್ಯಕ್ಚುಲಿ ಆಶೀರ್ವಾದ ಮಾಡಿ ಎಲ್ಲ ಹಿರಿಯ ಕಲಾವಿದರು ಯಾಕಂದರೆ ಚಿತ್ರರಂಗ ಅನ್ನೋದು ಒಬ್ಬರಿಂದ ನಡೆಯೋಂಥದ್ದಲ್ಲ ಎಲ್ಲರೂ ಕೈ ಜೋಡಿಸಿದ್ರೇ ಚಿತ್ರರಂಗ ಆಗೋದು ಇದು ನಾನು ಅಂತ ಅಂದ್ಬಿಟ್ರೆ ಮುಗೀತು ಅವತ್ತೇ ನಮ್ಮದು ಲಾಸ್ಟ್ ಅಂತ ಇವತ್ತೇನು ಇಲ್ಲಿ ಇದ್ದೀವಿ ಏನಕ್ಕೆ ಇಲ್ಲಿಗೆ ಅಂತ ಅನ್ನೋದಕ್ಕೆ ಈಗ ನಾನು ಸಚ್ಚಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಆತ ಇಲ್ಲಿಗೇ ಮಾಡಬೇಕು ಇಲ್ಲ ಅಣ್ಣ ನನಗೇ ಕೊಡ್ಬೇಕು ನಾನೇ ಇದನ್ನು ನಾನು ಬೇಡ ಬೇಡಕ್ಕೆ ಮೊನ್ನೆ ತಾನೇ ಬರ್ಡೇ ಮುಗಿಸ್ಕೊಂಡಿದ್ದೀನಿ ಬೇಡ ನನ್ನ ಕೈಲಿ ಆಗೋಲ್ಲ ಕಣೆ ಇಲ್ಲ ಇಲ್ಲ ನಾವು ಇಲ್ಲೇ ಮಾಡಬೇಕು ಹೌದು ಅದಕ್ಕೊಂದು ಹೇಳ್ತೀನಿ ಏನಕ್ಕೆ ಅಂತಂದರೆ ನಾವು ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲೇ ಸತ್ರು ನಮ್ಮನ್ನು ಸುಟ್ಟಾಗ ಎತ್ಕೊಂಬಂದು ಪಶ್ಚಿಮವಾಗಿ ಹಾಕೋದೇ ಹೊರತು ಇನ್ನೆಲ್ಲೂ ಹಾಕಲ್ಲ ನಮ್ಮನ್ನು ಹೌದೋ ಅಲ್ವೋ ಅವನು ಬೆಂಗಳೂರಲ್ಲಿ ಸಾಯ್ಲಿ ಮೈಸೂರಲ್ಲಿ ಸಾಯ್ಲಿ ಇನ್ನೊಂದು ಕಡೆ ಸಾಯ್ಲಿ ಮತ್ತೊಂದು ಕಡೆ ಸಾಯ್ಲಿ ಈ ದೇಹ ಇಲ್ಲೇ ಆ್ಯಕ್ಚುಲಿ ಬೂದಿಯಾಗಿ ಹೋಗೋದಕ್ಕೆ ಅದಕ್ಕೆ ಆಕ್ರೆಯ ಇಷ್ಟೊಂದು ಯೋಚನೆ ಮಾಡ್ಬೇಕು ನಡ್ರೆ ಇಲ್ಲೇ ಮಾಡೋಣ ಅಂತ ಆದ್ದರಿಂದ ಅದೊಂದು ವ್ಯಾಮೋಹ ಇಲ್ಲಿದ್ದು ಪಟ್ಣಕ್ಕೆ ನಮಗೆಲ್ಲ ಇರೋದು ನೀವೆಲ್ಲ ಇಷ್ಟೊತ್ತು ಕೂತು ನಮ್ಮೆಲ್ಲ ಆ್ಯಕ್ಚುಲಿ ಎಲ್ಲ ಹೀರೋಯಿನ್ಗಳು ತುಂಬ ಚೆನ್ನಾಗಿಲ್ಲಿ ನೃತ್ಯ ಮಾಡಿದ್ರು ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಿದ್ರು ಎಲ್ಲ ನನ್ನ ಹಣ ತಂದಿರು ಬಂದಿದ್ದರು ಹಾಗೆಯೇ ಹೇಮ ಅವ್ರಿಗೂ ತುಂಬ ಥ್ಯಾಂಕ್ಸ್ ಹೇಳಬೇಕು ಥ್ಯಾಂಕ್ ಯು ಮಾ ಥ್ಯಾಂಕ್ಸ್ ಅ ಲಾಟ್ ಪಾಪ ಎಲ್ಲರೂ ಇಷ್ಟೊತ್ತು ಎಂಟರ್ಟೈನ್ ಮಾಡಿದ್ರಿ ತುಂಬ ಥ್ಯಾಂಕ್ಸ್ ಹಾಗೇ ನಮ್ಮ ಮಹೇಶಿಗೂ ಥ್ಯಾಂಕ್ಸ್ ಹೇಳಬೇಕು ನಮ್ಮ ಹರಿಕೃಷ್ಣ ಅವರು ಅವರು ಎಲ್ಲ ಹಿಂದ್ಗಡೆ ಕಾಣೆಯಾಗಿದ್ದಾರೆ ಆಯ್ ಹಾಂ ನೋಡಿ ಮೆಲ್ಲೇ ಬರ್ತಾರೆ ಯಾಕಂದ್ರೆ ಅವರು ನಮ್ಮ ತರುಣ ಇವರೆಲ್ಲ ಸೇರಿ ಇವತ್ತು ಈ ಪ್ರೋಗ್ರಾಮ್ ಮಾಡಿದ್ದಕ್ಕೆ ಇಷ್ಟು ಜನ ನೀವೆಲ್ಲ ಇಷ್ಟೊತ್ತಾದರೂ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲ್ ಕೂಡ ಕಾಯ್ತಾ ಇರೋದಕ್ಕೆ ನಮ್ಮಿಂದ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಕಾಯಿಸಿದಕ್ಕೂ ಕೂಡ ಕ್ಷಮಿಸಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೆಂಬಲ ಆಶೀರ್ವಾದ ನೀವು ಹಾಕೋ ಒಂದೊಂದು ದಗಳ ಕೂಳು ಕೂಡ ನಮಗೆ ತುಂಬ ಮುಖ್ಯ ಎಲ್ಲ ಕನ್ನಡ ಚಿತ್ರರಂಗದ ಎಲ್ಲ ನಮ್ಮ ಯಂಗ್ಸ್ಟರ್ಸ್ಗಳಿಗೆ ಎಲ್ರಿಗೂ ನಿಮ್ಮ ಪ್ರೀತಿ ಇದೇ ಥರ ತೋರಿಸ್ರಿ ಅವ್ರಗಳಿಗೂ ನಿಮ್ಗಳು ಸೇವೆ ಮಾಡೋದು ಅವ್ರ ಅಭಿನಯದಿಂದ ನಿಮ್ಮನ್ನ ಮನೋರಂಜನೆ ಅವಕಾಶ ಅವ್ರಿಗೂ ತುಂಬ ಎತ್ಕೊಡಿ ಅಂತ ಹೇಳ್ತೀನಿ ಏನಕ್ಕೆ ಅಂತಂದರೆ ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ ಒಬ್ಬೊಬ್ಬರು ಒಂದೊಂದ್ಸಲಿ ಹೋಗ್ತಾನೆ ಇರ್ತೀವಿ ಏಜ್ ಬ ಏಜ್ ಎಲ್ಲರೂ ಅವ್ರವ್ರದ್ದೇ ಆದಂಥವ್ ಸ್ಥಾನಗಳು ಮಾಡ್ಕೋತಾರೆ ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ನಿಮ್ಮೆಲ್ಲ ಪ್ರೀತಿ ಪ್ರೋತ್ಸಾಹ ಬೆಂಬಲ ಆಶೀರ್ವಾದ ನನ್ನಂಥ ಸಣ್ಣ ಸಣ್ಣ ಕಲಾವಿದರಿಗೆ ಕೊಡ್ರಿ ಹರಿಸಿ ಬೆಳೆಸಿ ಅಂತ ಕೇಳಿಕೊಂಡು ಇವತ್ತು ನಿಮ್ಮೆಲ್ಲ ಪಾದಾರವಿಂದಿಗೆ ನಾನು ಇಲ್ಲಿಂದನೇ ನಮಸ್ಕಾರ ಹೇಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ತುಂಬ ಲ್ಯಾಂಬೋರ್ಗಿನಿ ಲೈಟ್ ಬಾಯ್ ನಿಂದ ಚಾಲೆಂಜಿಂಗ್ ಸ್ಟಾರ್ ವರೆಗೆ ಮೈಸೂರು ಲ್ಯಾಂಡ್ ನಿಂದ ಸ್ವಿಟ್ಜರ್ಲ್ಯಾಂಡ್ ವರೆಗೆ ಇದು ಇವರ ಪ್ರಯಾಣದ ಮಾತುಗಳಲ್ಲ ಪ್ರಮಾಣದ ಮಾತುಗಳು ಚಾಲೆಂಜಿಂಗ್ ಸ್ಟಾರ್ ಬಾಕ್ಸ್ ಆಫೀಸ್ ಸುಲ್ತಾನ್ ಭೂಮಿ ಪುತ್ರ ಡಿ ಬಾಸ್ ಅನ್ನೋ ಬಿರುದುಗಳು ಒಂದು ತೂಕ ಆದ್ರೆ ದರ್ಶನ್ ತೂಗುದೀಪ ಅನ್ನೋದು ಇನ್ನೊಂದು ತೂಕ ಸ್ವಪ್ರತಿಭೆ ಅವಿರತ ಪರಿಶ್ರಮ ತುಂಬು ಶ್ರದ್ಧೆಯಿಂದ ಇವತ್ತು ಚಿತ್ರರಂಗದಲ್ಲಿ ಸ್ಟಾರ್ ಆಗಿ ಬೆಳೆದು ಬಹುದೊಡ್ಡ ಹೆಸರು ಮಾಡಿರುವ ನಾಯಕ ನಟ ದರ್ಶನ್ ತೂಗುದೀಪ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾ ರಂಗದಲ್ಲಿ ಅವ್ರದೇ ಆದಂತ ಕಷ್ಟಪಟ್ಟು ಕಟ್ಕೊಂಡವರು ನಮ್ಮೆಲ್ಲರ ಪ್ರೀತಿಯ ದಾಸ ಹಲವಾರು ಮನೆಯ ತೂಗುದೀಪ ಹೌದು ಚಿತ್ರರಂಗದ ಹೊಸಬ್ಬರಿಗೆ ಸಾರಥಿ ನಮ್ಮೆಲ್ಲರ ಪ್ರೀತಿಯ ಚಕ್ರವರ್ತಿ ಬ್ರದರ್ ಫ್ರಮ್ ಅನದರ್ ಮದರ್ ಅನ್ನೋ ಹಾಗೆ ಎಲ್ಲರನ್ನ ಹೆಚ್ಚಾಗಿ ಪ್ರೀತಿಯನ್ನು ಹಂಚುವಂಥ ನಮ್ಮೆಲ್ಲರ ನೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಹುಟ್ಟು ಹಬ್ಬದ ಪ್ರೀತಿಯ ಶುಭಾಶಯಗಳು ಜೊತೆಗೆ ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿದರೆ ಇನ್ನಷ್ಟು ಇನ್ನಷ್ಟು ಮಗದಷ್ಟು ದೇವ್ರವ್ರಿಗೆ ಕೊಡಬೇಕು ನಾವೆಲ್ಲರೂ ಕೇಳ್ಕೊಳ್ಳೋದು ಅವ್ರಿಗೆ ಒಳ್ಳೆಯ ಆರೋಗ್ಯವನ್ನು ಕೊಡಬೇಕು ಅಂತ